ನಿಮ್ಮ ಹೆಸರು, ಯಾವ ಊರಿಂದ ಬರ್ತಾ ಇದ್ದೀರಿ, ಏನು ಕಲಿತಾ ಇದ್ದೀರಿ, ಯಾವ ಕಾಲೇಜು?
ಸರ್, ನನ್ನ ಹೆಸರು ಶಿವಜನ ಅಂತ ಸರ್. ನಾನು ಕಲ್ಲೋಳಿಂದ ಬಂದೆ ರೀ. ನಮ್ಮ ಸ್ಪೀಕಿಂಗ್ ಸ್ವಲ್ಪ ಕಮ್ಮಿ ಅಂತ ಸರ್, ಗ್ರಾಮರ್ ಕಲಿಬೇಕಂತ ಬಂದೇವೆ ರೀ.
ಹಾಂ.
ಹದಿನೈದರಿಂದ ಇಪ್ಪತ್ತು ದಿನ ಆಯ್ತು ರೀ ಕಲಿಯಾಕ ಕಲಿಯಾಕತ್ರಿ.
ಓಕೆ, ಯಾವ ಕಾಲೇಜು, ಏನು ಕಲಿತಾ ಇದ್ದೀರಿ ನೀವು?
ಸರ್, ನಾವೀಗ second P U C N R ಪಾಟೀಲಿಂದ ಮುಗೀತೆ ಸರ್, ಕಲ್ಲೋಳಿ.
ಹ್ಞೂ.
ಈಗ next Belagavi C S N D ಕಾಲೇಜ್ಗೆ ಬಿ ಸಿ ಎ ಮಾಡಿದ್ವಿ ಸರ್. ಅದಕ್ಕೆ ಅಲ್ಲಿ ಇಂಗ್ಲೀಷ್ ಬೇಕಂದ್ರೆ ಸರ್, ಅದಕ್ಕೆ ನಿಮ್ಮ ಕಡೆ ಕಲಿಬೇಕಂತ ಬಂದೆ.
ಓಕೆ, ಎಷ್ಟು ದಿನದಿಂದ ಕಲಿತಾ ಇದ್ದೀರಿ ಇಂಗ್ಲೀಷು?
ಸರ್, ಒಂದು ಹದಿನೈದರಿಂದ ಒಂದು ಇಪ್ಪತ್ತು ದಿನ ಆಯ್ತು ಸರ್ ಕಲಿಬೇಕಂತ ಬಂದೆ
ಹೌದಾ? ಹೇಗೆ ಅನ್ನಿಸ್ತದೆ ನಿಮಗೆ ಕ್ಲಾಸು?
ಸರ್. ಎಲ್ಲರಿಗಿಂತ ಸ್ವಲ್ಪ ಚಲೋ ಹೇಳ್ಕೊಡ್ತೀರಿ ಸರ್ ಅದೊಂದು ರೀ.
ಹ್ಞೂ, ನಿಮಗೆ ಯಾರು ಪಾಠ ಕಲಿಸ್ಕೊಡ್ತಾರೆ?
ಮತ್ತು ಹಾಂ, ಬಸವರಾಜ್ ಅಂತ ವಣಿ ಬಸವರಾಜ್ ವಣಿಕೆ ಸರ್ ಅಂತ ಕಲಿಸ್ತಾರೆ ನಿಮ್ಮ ಸರ್.
ಓಕೆ, ಪಾಠ ಅವ್ರು ಪಾಠ ಮಾಡುವಂಥ ವಿಧಾನ ಹೇಗೆ ಅನ್ನಿಸ್ತು? ಎಷ್ಟು ಭಾಷೆ ಒಳಗೆ ಕಲಿಸ್ತಾರೆ?
ಯಾವ್ದಾರ ಒಂದು ಒಂದು ವರ್ಡ್ ಬಂದ್ರೆ ಅದನ್ನ ಒಂದು ನಾಲ್ಕೈದು ಥರ ಅಂತ ಹೇಳಿ ಬಿಡಿಸಿ ಹೇಳಿ ತಿಳಿಸ್ಕೊಡ್ತಾರೆ ಸರ್.
ಹ್ಞೂ.
ಮತ್ತು ಎಲ್ಲರಿಗಿಂತ ಸ್ವಲ್ಪ ಜಾಸ್ತಿ ಆಪ್ಷನ್ಸ್ ಆಪ್ಷನಿಂದ ಹೇಳಿ ತಿಳಿಸ್ಕೊಡ್ತಾರೆ ಸರ್ ಅಷ್ಟೇ.
ನಿಮಗೆ ಅನ್ನಿಸ್ತದ ಈಗ ಹದಿನೈದು ಇಪ್ಪತ್ತು ದಿನದೊಳಗೆ ಸ್ಕೂಲ್ ಕಾಲೇಜೊಳಗೆ ಇಷ್ಟು ವರ್ಷದಿಂದ ಕಲೀಲಾರದು ಹದಿನೈದು ಇಪ್ಪತ್ತು ದಿನದೊಳಗೆ ಕಲ್ತೀರಿ ಅನ್ನಿಸ್ತದ ನಿಮಗೆ?
ಹಾಂ ಸರ್, ಜಾಸ್ತಿನೇ ಕಲ್ತರು ಅದಕ್ಕಿಂತ ಹೆಚ್ಚಿಗೆ.
ಜಾಸ್ತಿನೇ ಕಲ್ತೀರಿ.
ಹಾಂ ಸರ್.
ಹಂಗೆ ಟಾಪಿಕ್ ನೆನಪದ ಯಾವ್ದಾದ್ರು ಒಂದು ಕೆಲವೊಂದು ನೆನಪಿಸ್ಕೊಂಡು ಹೇಳ್ರಿ. ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರಿ, ಯಾವ್ಯಾವ ಟಾಪಿಕ್ ಕಲಿತ್ರಿ?
ಸರ್, ನಮಗೆ ಫಸ್ಟ್ ಟೆನ್ಸಿಂದ ಕಲಿಸಿರಿ. ಟೆನ್ಸ್ ರೀ, ಡೈರೆಕ್ಟು, ಇಂಡೈರೆಕ್ಟು, ಮತ್ತು ಆ್ಯಕ್ಟಿವ್ ವಾಯ್ಸು, ಪ್ಯಾಸಿವ್ ವಾಯ್ಸು, ಮತ್ತು ಕೈಂಡ್ಸ್ ಆಫ್ ಸೆಂಟೆನ್ಸು, ಮತ್ತು ಸೌಂಡ್ಸ್ ಆಫ್ ಅಲ್ಫಾಬೆಟಿಕ್ಸು ಇವನ್ನೆಲ್ಲ ಕಲಿಸ್ಯಾರ ಸರ್.
ಹ್ಞೂ.
ಈಗ ನೆಕ್ಸ್ಟ್ ಇದು ನೌನ್, ಪ್ರೊನೌನ್, ವರ್ಬ್ ಅಂತ ಹಿಂಗೆ ನೆಕ್ಸ್ಟ್ ಕಲ್ಸ್ಯಾರ ಸರ್.
ಪಾರ್ಟ್ಸ್ ಆಫ್ ಸ್ಪೀಚ್ ಕಲಿತಾ ಇದ್ದೀರಿ.
ಹಾಂ sir, parts of speech.
ಹೌದು, ಓಕೆ, ಫೈನ್. ಸೊ ನಿಮಗೆ ಸ್ಪೋಕನ್ ಇಂಗ್ಲೀಷ್ ಅಂತ ಜಾಯ್ನ್ ಆಗಿದ್ದೀರಿ, ಗ್ರಾಮರ್ ಹದಿನೈದು ಇಪ್ಪತ್ತರಿಂದ ದಿನದಲ್ಲಿ ಕಲ್ತಿದ್ದೀರಿ ಅಂತ ಹೇಳಿದ್ರಿ ಅಲ್ವಾ?
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಕದಂಬ ಕೋಚಿಂಗ್ ಸೆಂಟರ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾವು ಗ್ರಾಮರ್ ಕಲಿಬೇಕಂತ ಎಲ್ಲ ಕಡೆ ಕೇಳಿದ್ವಿ ಸರ್. ಆದರೆ ಎಲ್ಲ ಕದಂಬ ಕೋಚಿಂಗ್ ಸೆಂಟರ್ ಇಲ್ಲಿ ಚಲೋ ಐತಿ, ಇಲ್ಲೇ ಹೋಗಂತ ನಾಲ್ಕು ಮಂದಿ ಹೇಳಿ ನಿಮ್ಮ ಕಡೆ ಬಂದ್ವಿ ಸರ್ ನಾವು.
ಹೇಗೆ ಗೊತ್ತಾಯಿತು ನಿಮಗೆ? ಯಾರು ನಿಮಗೆ ಆ, ಈ ಕದಂಬ ಕೋಚಿಂಗ್ ಸೆಂಟರ್ ಬಗ್ಗೆ ಹೇಳಿದರು?
ಅಂದ್ರೆ ನಾವು ಕೇಳ ಗೋಕಾಕ್ ಅಂತ ಬಂದೀವಿ ಸರ್, ಕೇಳ್ಬೇಕಂತ ಸರ್.
ಹ್ಞೂ
ನಮ್ಮ ತ ಹಿಂಗೆ ಅಕ್ಕಪಕ್ಕದವರೆಲ್ಲ ಹೇಳಿ ಸರ್, ಕದಂಬ ಕೋಚಿಂಗ್ ಚಲೋ ಐತಿ, ಹಿಂಗೆ ಸರ್ ಹೇಳ್ತಾರೆ ಒಣಕೆ ಸರ್ ಅಂತೇಳಿ ಹೋಗಿ ಅಂತ ಅದಕ್ಕೆ ಬಂದ್ವಿ ಸರ್.
ಹ್ಞೂ. ನಿಮಗೆ ಖುಷಿ ಇದೆಯಾ? ಒಂದು ಹದಿನೈದು ಇಪ್ಪತ್ತು ದಿನ ಏನೇನು ಗ್ರಾಮರ್ ಕಲ್ತಿದ್ದೀರಿ ಎಲ್ಲ?
ಹಾಂ ಸರ್, ಎಲ್ಲ ಅರ್ಥ ಆಗ್ತದೆ ಸರ್. ಮತ್ತು ಬಿಡಿಸಿ ಹೇಳ್ಕೊಡ್ತಾರೆ ಸರ್ ಮತ್ತೆ ಅದೊಂದು. ಹಾಂ sir.
Okay okay fine. So next ರಜೆಯಲ್ಲಿ ಸ್ಪೋಕನಿಗೆ ಬನ್ನಿ, ಖಂಡಿತ ಮಾತಾಡೋದು ಕೂಡ ಹೇಳಿಸ್ಕೊಡ್ತೀನಿ.
ಹಾಂ sir, okay sir.
Thank you so much.
ಹಾಂ ಸರ್.